5ರಿಂದ 10 ದಾಸವಾಳ ಎಲೆಗಳನ್ನು ಒಂದು ಕಪ್ ನೀರಲ್ಲಿ ಚೆನ್ನಾಗಿ ಕುದಿಸಿ ರೆಡಿ ಮಾಡಿಕೊಂಡು ಈ ಎಲ್ಲ ಆಮ್ಲಗಳಲ್ಲಿ ಅದ್ದಿ ಬಣ್ಣ ಬದಲಾವಣೆಯ ಪ್ರಯೋಗವನ್ನು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಕಲೀಂ ಸರ್ ಅವರೊಂದಿಗೆ ಮಾಡುತ್ತಿದ್ದೇವೆ. ಈಗ ದಾಸವಾಳದ ರಸವನ್ನು ಬಳಸಿ ಟೊಮೆಟೊ ಹಣ್ಣು, ಸೋಪಿನ ಪುಡಿ, ಹುಣಸೆಹಣ್ಣು, ಸಾಬೂನಿನ ಪುಡಿ, ಉಪ್ಪು ಮತ್ತು ಸುಣ್ಣದ ತಿಳಿನೀರು, ಲಿಂಬೆಹಣ್ಣು ಇವನ್ನೆಲ್ಲ ಬಳಸಿ ಇದು ರೆಡಿ ಮಾಡಿಕೊಂಡಿರುವಂತಹ ದಾಸವಾಳದ ಜ್ಯೂಸ್ ಒಂದು 5ರಿಂದ 10 ನಿಮಿಷ ಅದನ್ನು ಕುದಿಸಿ ಅದರ ರಸವನ್ನು ತೆಗೆದುಕೊಂಡಿದೆ. ದಾಸವಾಳ ರಸದಿಂದ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಬಣ್ಣ ತಿಳಿಯುವುದು. ಇದರಲ್ಲಿ ಬಣ್ಣ ಬದಲಾವಣೆಯ ಪ್ರಯೋಗವನ್ನು ಸರ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ದಾಸವಾಳ ಹೂವಿನ ರಸ, ದಾಸವಾಳದ ರಸ ಬಳಸಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಗುರುತಿಸುವಿಕೆ, ಬಣ್ಣವನ್ನು ಗುರುತಿಸುವಿಕೆ.
ಬಣ್ಣವನ್ನು ಗುರುತಿಸಿ.
ಈಗ ಒಂದು ಮೊದಲನೇದಾಗಿ ನಿಂಬೆ ರಸ. ನಿಂಬೆ ರಸ.
ನಿಂಬೆಹಣ್ಣು ತೋರಿಸ್ರಿ ಸರ್ ಅತ್ತಿ. ಈಗ ಲಿಂಬೆಹಣ್ಣಿನ 2ರಿಂದ 3 ಹನಿ ಡ್ರಾಪ್ಗಳನ್ನು ಹಾಕ್ಕೊಂಡ್ರವರು ಏನಾಯಿತು? ಕೇಸರಿ, ಅಂದರೆ ತಿಳಿ ಗುಲಾಬಿ ಬಣ್ಣ ನಿಮಗೆ ಬಂತು.
ಇದು ತಿಳಿ ಗುಲಾಬಿ ಬಣ್ಣ ಬಂತು ಅಂದ್ರೆ ನಿಂಬೆ ರಸದಲ್ಲಿ ಮತ್ತು ಬಣ್ಣ ಯಾವ್ದು ಬಂತು? ಮೊದಲು ಕಡು ಕಂದು ಬಣ್ಣ ಇತ್ತು, ಆಮೇಲೆ ಯಾವ ಬಣ್ಣ ಬಂತು? ಇಲ್ಲಿ ಬಣ್ಣ ಬದಲಾಗಿದೆ ಅಂತ ಹೇಳ್ರಿ.
ಹಾಂ ರೀ.
ಏನ್ ಬಣ್ಣ ಅಂದ್ರೆ ಇದನ್ನ ಏನಂತ ತಿಳ್ಕೊಬೇಕು ನಾವು?
ಈಗ ಟೊಮೆಟೊ ಹಣ್ಣಿನ ರಸವನ್ನು ಹಾಕ್ತಾರ. ಟೊಮೊಟೊ ಯಾವ ರುಚಿಯನ್ನು ಹೊಂದೈತಿ? ರುಚಿ ಏನೈತಿ ಟೊಮೊಟೊದು?
ರುಚಿ ಯಾವ್ದು?
ಹುಳಿ ಹುಳಿ. ಈಗ ಟೊಮೊಟೊ ರಸವನ್ನು ಹಾಕ್ತಿದಾರೆ ನೋಡ್ರಿ ಸರ್.
ನೋಡ್ರಿ, ಇದಕ್ಕೆ ಬಣ್ಣ ಬದಲಾವಣೆ ಆಗ್ತದಿಲ್ಲ. ಬಣ್ಣ ಬದಲಾವಣೆ ಆಯ್ತು. ಯಾವ ಬಣ್ಣ ಬಂತಪ್ಪ ಇದು? ಇದು ಯಾವ ಗುಣ ಹೊಂದಿದೆ ಹಂಗಂದ್ರೆ?
ದಾಸವಾಳವನ್ನ ಕುದಿಸಿ ಮಾಡಿರೋಂಥ ದಾಸವಾಳದ ರಸ. ಅದಕ್ಕೆ ಈಗ ಅವರು ಸುಣ್ಣದ ನೀರು,
ಸುಣ್ಣದ ನೀರನ್ನು ಹಾಕ್ತಾ ಇದ್ದೀನಿ. ಈ ಸುಣ್ಣದ ನೀರಿನಿಂದ ಈ ದಾಸವಾಳದ ರಸದಲ್ಲಿ ಯಾವ್ದಾದ್ರು ಬದಲಾವಣೆ ಆಗ್ತದೆ ನೋಡ್ರಿ, ನೀವೇ ನೋಡಿ ಹೇಳ್ರಿ ನನಗೆ.
ಇರ್ಲಿ. ನೋಡ್ರಿ, ಹಾಕಿದ ನಂತರ ಚೆನ್ನಾಗಿ ಕಲಿಸ್ಬೇಕು. ಆ ಥರ ಚೆನ್ನಾಗಿ ಶೇಕ್ ಮಾಡಿದಾಗ ಏನಾಗ್ತದೆ ಅದರಲ್ಲಿ?
ಇದು ಬಣ್ಣ ಬದಲಾವಣೆ ಆಯ್ತು. ಯಾವ ಬಣ್ಣ ಬಂತಪ್ಪ? ಇದು ಬಣ್ಣ ಬಂತು.
ಅಂದ್ರೆ ಇದು
ಯಾವ ಗುಣ ಅಂತ ತಿಳ್ಕೊತೀರಿ ಇದ್ರಾಗ? ಯಾವ ಗುಣ? ಮುಂದಿಂದು ಹುಣಸೆ ಹಣ್ಣಿನ ರಸ ನೋಡೋಣ. ಹುಣಸೆ ಹಣ್ಣಿನ ರಸ ಯಾವ ರೀತಿ ಇರ್ತದಪ್ಪ? ರುಚಿ ಯಾವ ರೀತಿ ಇರ್ತದ?
3ರಿಂದ 4 ಹನಿ ಹುಣಸೆ ಹಣ್ಣಿನ ರಸವನ್ನ ಹಾಕೊಂಡಿದ್ದಾರೆ ಸರ್. ಈಗ ಇಲ್ಲಿ ನೋಡ್ರಿ, ಯಾವ ರೀತಿಯಾಗಿ ಬಣ್ಣ ಬದಲಾಯ್ತು?
ಯಾವ ರೀತಿಯಾಗಿ ಬಣ್ಣ ಬದಲಾವಣೆ ಆಗ್ತದ? ಗುಲಾಬಿ. ಗುಲಾಬಿ ಬಣ್ಣ ಬತ್ತಂದ್ರ ನಾವ್ ಯಾವ ಗುಣ ಅಂತ ತಿಳ್ಕೊಬೇಕು? ಪುಡಿ ಅಂದ್ರೆ ಗೊತ್ತದಲ್ಲ, ಏನಪ್ಪಾ?
ಸಾಬೂನಿನ ಪುಡಿ.
ಸಾಬೂನ್ ಪುಡಿ ಹಾಕಿದಾಗ ಯಾವ ಬಣ್ಣ ಬರ್ತದ ನೋಡ್ರಿ. ಅಡ್ವಾನ್ಸ್ ಹೇಳ್ಬೇಡ್ರಿ, ಬಣ್ಣ ನೋಡಿ ಹೇಳ್ರಿ. ಯಾವ ಬಣ್ಣ ಬಂತಿದು?
ಅದು ಇನ್ನೊಂದ್ ಸ್ವಲ್ಪ ಕಲಿಸ್ಬೇಕು. ನೀಟಾಗಿ ಕಲಕಿದ್ರೆ ಯಾವ ಬಣ್ಣ ಬರ್ತೈತಿ? ಹಸಿರು ಬಣ್ಣ.
ಯಾವ ಗುಣ ಬಂತ ಹಂಗಾರ ಸೋಪಿನ ಪುಡಿಯಲ್ಲಿ?
ನಮಗೆ
ಬಣ್ಣ
ಪ್ರತ್ಯಾಮ್ಲ ಗುಣ ಯಾವ್ದು?
ಗುಣ ಯಾವುದು?
ಪ್ರತ್ಯಾಮ್ಲ.
ಬಣ್ಣ
ಹಸಿರು ಬಣ್ಣ ಬಂತು. ಈಗ ಉಪ್ಪು.
ಮತ್ತಲ್ಲಿ ಉಪ್ಪನ್ನು ಮಿಕ್ಸ್ ಮಾಡಿ ಇದಕ್ಕೆ ನೋಡೋಣ ಯಾವ ಬಣ್ಣ ಬರ್ತದೆ ಈಗ.
ಹಾ, ಇಲ್ಲಿ ನೋಡ್ರಿ.
ಉಪ್ಪು ಅಥವಾ ಉಪ್ಪಿನ ನೀರು ಹಾಕಿದಾಗ ಯಾವ್ದಾದ್ರು ಬಣ್ಣ ಬಂತ? ಇದ್ದ ಬಣ್ಣನೇ ಇದೆ.
ಐತಿ ಹಂಗೆ.
ಇದ್ದ ಬಣ್ಣನೇ ಇದೆ ಇದ್ರ ಏನ್ ಇದಕ್ಕೆ ಯಾವ ಗುಣ ಅಂತ ತಿಳ್ಕೊಬೇಕು ನಾವೀಗ? ಲವಣ. ಬಣ್ಣ ಬದಲಾವಣೆ ಆಗದೇ ಇದ್ದ ಪಕ್ಷದಲ್ಲಿ ನಾವು ಯಾವ ಗುಣ ಅಂತ ತಿಳ್ಕೊಬೇಕು? ಇದು ಬಣ್ಣ ಇಲ್ಲ, ಬಣ್ಣ ಯಾವುದೇ ರೀತಿ ಬದಲಾವಣೆ ಆಗಲಿಲ್ಲ.
ಸರಿ, ಈಗ ನೀವು ದಾಸವಾಳದ ರಸವನ್ನು ಬಳಸಿ ಅದರಲ್ಲಿ ಯಾವ ರೀತಿ ಬಣ್ಣ ಬದಲಾವಣೆ ಆಗುತ್ತೆ ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಅನ್ನೋದನ್ನು ಸರ್ ನಿಮಗೆ ನೀಟಾಗಿ ಪ್ರಯೋಗವನ್ನು ಮಾಡಿ ತೋರಿಸಿದ್ದಾರೆ. ಸರ್ಗೆ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಹೇಳ್ರಿ. ನಮಸ್ತೆ, ನಮಸ್ತೆ, ನಮಸ್ತೆ.
ಈಗ ಒಬ್ಬೊಬ್ಬರೇ ಮಕ್ಕಳು ಬಂದು ಒಂದೊಂದು ಪ್ರಯೋಗನ ಮಾಡಿ ನೋಡಬೇಕು.
ದಾಸವಾಳ ರಸ ತಗೊಂಡಿದ್ಯಾ? ಈಗ ಅದಕ್ಕೆ 3ರಿಂದ 4 ನಿಂಬೆ ಹಣ್ಣಿನ ರಸವನ್ನು ಹಾಕಬೇಕು. ಬಣ್ಣ ಬದಲಾಯ್ತಾ?
ನೋಡ್ರಿ, ಬಣ್ಣ ಬದಲಾವಣೆ ಐತಲ್ಲ.
ಹಾ, ಕ್ಲಾಪ್ಸ್ ಹಾಕ್ರಿ. ನೆಕ್ಸ್ಟ್
ನೀ ಯಾವ್ದು ಬಳಸ್ತೀವ?
ಈಗ ಸುಣ್ಣದ ತಿಳಿ ನೀರು ಅಥವಾ ಸುಣ್ಣದ ಪುಡಿಯನ್ನು ಬಳಸಿ ಪ್ರಯೋಗವನ್ನು ಮಾಡಿ ನೋಡ್ತಾ ಇದ್ದಾಳೆ ನೋಡ್ರಿ ಭಾಗ್ಯ.
ಸುಣ್ಣ ತಿಳಿ ನೀರು.
ಸುಣ್ಣದ ನೀರು ಏನದು? ಆಮ್ಲನ ಪ್ರತ್ಯಾಮ್ಲನ? ಯಾವ ಬಣ್ಣ ಬರ್ಬೇಕದು? ಹಸಿರು ಬಣ್ಣ ಬರಬೇಕು. ಹಸಿರು ಬಣ್ಣ ಬಂತು. ಹಾ ನೋಡ್ರಿ, ಹಸಿರು ಬಣ್ಣ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಿದ್ರೆ ಅದ್ರಲ್ಲಿ ಏನಿದೆ ಅಂತ ಅರ್ಥ? ಪ್ರತ್ಯಾಮ್ಲ ಇದೆ ಅಂತ. ಕ್ಲಾಪ್ಸ್ ಹಾಕ್ರಿ.
ನೀ ಏನ್ ಬಳಸ್ತಾನ? ಟೊಮಾಟೊ.
4ರಿಂದ 5 ಹನಿಗಳ ಟೊಮೊಟೊ ಹಣ್ಣಿನ ರಸವನ್ನ ಹಾಕ್ತಾ ಇದ್ದಾಳೆ ಈಗ ಅವಳು.
ಇನ್ನೊಂದ್ ಸ್ವಲ್ಪ ಸಾಕಮ್ಮ. ಹ್ಮ್ ಹ್ಮ್
ಬಣ್ಣ ಬದಲಾವಣೆ ಆಯ್ತಾ? ಆಯ್ತು. ಹಾಗಿದ್ರೆ ಟೊಮೆಟೊ ಹಣ್ಣಿನಲ್ಲಿ ಏನಿದೆ ಅಂತ ಅರ್ಥ?
ಟೊಮಾಟೊ ಹಣ್ಣಿನಲ್ಲಿ ಯಾವ ಗುಣ ಇದೆ?
ನೋಡ್ರಿ ಎಷ್ಟು ಚೆನ್ನಾಗಿ.
ಆಮ್ಲ. ಬಣ್ಣ ಯಾವ ಬದಲಾವಣೆ ಆಗಿದಪ್ಪ?
Very good, claps.
ಮಾಡ್ತಾಳ ನೋಡ್ರಿ ಕೃತಿ, ಹುಣಸೆ ರಸವನ್ನು ತಗೊಂಡು ಪ್ರಯೋಗ ಮಾಡ್ತಾಳ. ಅದಕ್ಕೆ ನೋಡ್ರಿ ಯಾವ ಬಣ್ಣ ಬದಲಾವಣೆ ಆಗ್ತದೋ ಇಲ್ಲೋ.
ಹುಣಸೆ ಹಣ್ಣಿನ ಗುಣವೇನಿದೆ, ರುಚಿ ಏನಿದೆ ಹುಣಸೆ ಹಣ್ಣಿಂದು? ನೋಡ್ರಿ, ಬಣ್ಣ ಬದಲಾವಣೆ ಆಯ್ತಾ?
ಯಾವ ಬಣ್ಣ ಬಂತಪ್ಪ ಇದು?
ಹಂಗಿದ್ರೆ
ಗುಲಾಬಿ ಬಣ್ಣ ಬತ್ತಂದ್ರೆ ಯಾವ ಗುಣ ಅಂತ ತಿಳ್ಕೊಬೇಕು? ಎದರಲ್ಲಿ ಆಮ್ಲ ಅಂತ ತಿಳ್ಕೊತಾರೆ? ಹುಣಸೆ ಹಣ್ಣದ ರಸನಲ್ಲಿ.
ತಗೊಂಡಿರ್ತೀರಲ್ಲ, ಅಷ್ಟೇ ಪ್ರಮಾಣದ ಸೋಪಿನ ಪುಡಿ ರಸವನ್ನ ಹಾಕ್ಬೇಕು. ಬರ್ರಿ ಸರ್, ಬರ್ರಿ ಸರ್, ಸರ್ ಬರ್ರಿ ಸರ್, ಈ ಕಡೆ ಬರ್ರಿ.
ಪ್ರಯೋಗದ ಅವಲೋಕನೆಯನ್ನು ಮಾಡಲು ನಮ್ಮ ಶಾಲೆಯ ಪ್ರಧಾನ ಗುರುಗಳು ಮತ್ತು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು ತರಗತಿಗೆ ಹಾಜರಾದರು.
ಹಾ, ಬಣ್ಣದಲ್ಲಿ ಬದಲಾವಣೆ ಆಯ್ತಾ? ಸೋಪಿನ ಪುಡಿ.
ಹಸಿರು ಹಸಿರು ಬಣ್ಣ ಬತ್ತಂದ್ರೆ ನಾವು ಯಾವ ಆಮ್ಲ ಅಂತ ತಿಳ್ಕೊಬೇಕು? ಯಾವ ಗುಣ ಅಂತ ತಿಳ್ಕೊಬೇಕು?
ಕ್ಲಾಪ್ಸ್ ಹಾಕ್ರಮ್ಮ. ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು ತಿರುಪತಿ ಸರ್ ಟೆಸ್ಟ್ ಟ್ಯೂಬ್ ಅಲ್ಲಿ ದಾಸವಾಳದ ರಸವನ್ನು ತೆಗೆದುಕೊಂಡು
ದಾಸವಾಳ ಹೂವಿನ ರಸವನ್ನು ಟೆಸ್ಟ್ ಟ್ಯೂಬಿನಲ್ಲಿ ತೆಗೆದುಕೊಂಡು ಈಗ ನಿಂಬೆ ಹಣ್ಣಿನ ರಸವನ್ನು ಅದಕ್ಕೆ ಮಿಕ್ಸ್ ಮಾಡ್ತಾರ.
ಲಿಂಬೆ ಹಣ್ಣಿನ
ಅದು ಯಾವ ಬಣ್ಣ ಬದಲಾವಣೆ ಆಗ್ತದ ಮತ್ತು ಅದು ಯಾವ ಗುಣ ಹೊಂದದ ಅಂತ ಹೇಳಿ ಸರ್ ಹೇಳ್ತಾರೆ ನೋಡ್ರಿ.
ರಸವನ್ನ ತೆಗೆದುಕೊಳ್ಬೇಕು. ಬಣ್ಣ ಬದಲಾವಣೆ ಆಯ್ತಾ? ಗುಲಾಬಿ ಬಣ್ಣ ಬಂತು. ಹಾಗಿದ್ರೆ ಇದು ಏನಂತ? ಸರ್ ಒಂದ್ಸಲ ಕ್ಲಾಪ್ಸ್ ಹಾಕ್ರಿ.
ಪ್ರಧಾನ ಗುರುಗಳು
ನಮ್ಮ ಶಾಲೆಯ ಪ್ರಧಾನ ಗುರುಗಳೀಗ ಹುಣಸೆ ಹಣ್ಣನ್ನ ಹಾಕಿ ಹುಣಸೆ ಹಣ್ಣಿನ ಗುಣ ಯಾವುದು ಅಂತ ನಿಮಗೆ ತೋರಿಸ್ಕೊಡ್ತಾರೆ ನೋಡ್ರಿ ಈಗ.
ಹುಣಸೆ ಹಣ್ಣಿನ ರಸ ಹಾಕಿ ಮ್ಯಾಜಿಕ್ ಮಾಡ.
ಹುಣಸೆ ಹಣ್ಣು, ಹುಣಸೆ ಹಣ್ಣಿನ ರಸವನ್ನ ಬೆರೆಸ್ತಾ ಇದ್ದಾರೆ ಸರ್ ಈಗ.
ನೋಡ್ರಿ.
ಈಗ ಚೆನ್ನಾಗಿ ಕಲಕ್ಬೇಕದನ್ನ ಶೇಕ್ ಮಾಡ್ತಾ ಇದ್ದಾರೆ ಸರ್. ಯಾವ ಕಲರ್ ಬಂತೀಗ? ಗುಲಾಬಿ ಬಂದ್ರೆ ಅದ್ರಲ್ಲಿ ಯಾವ ಗುಣ ಇದೆ ಅಂತ ಅರ್ಥ? ಆಮ್ಲ. ಸರ್ ಜೋರಾಗಿ ಚಪ್ಪಾಳೆ ತಟ್ಟಿ. ಈಗ ಟೊಮೊಟೊ ಹಣ್ಣಿನ ರಸವನ್ನ ಹಾಕಿ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ ನೋಡ್ರಿ ಮುತ್ತೇಶ್ ಸರ್.
ಹುಣಸೆ ಹಣ್ಣ ಹುಣಸೆ ಹಣ್ಣು ಸಾಕು. ಬಿಡ್ರಿ, ಅಳ್ಳಾಡ್ಸ್ರಿ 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 ಅಳ್ಳಾಡ್ಸ್ರಿ.
ನೋಡ್ರಿ, ಬಣ್ಣ ಬದಲಾವಣೆ ಆಯ್ತಾ? ರೈಟ್. ಯಾವ ಬಣ್ಣ ಬಂದಿದೆ? ಹಂಗಿದ್ರೆ ಟೊಮೊಟೊ ಹಣ್ಣಿನಲ್ಲಿ ಯಾವ ಗುಣ ಇದೆ? ಆಮ್ಲ. ಸರ್, ಒಂದ್ಸಲ ಚಪ್ಪಾಳೆ ಹಾಕ್ರಿ ಜೋರಾಗಿ.
ಈಗ ದಾಸವಾಳದ ರಸವನ್ನು ಈ ವಿಜ್ಞಾನ ಶಿಕ್ಷಕಿಯರಾದಂಥ ಶ್ರೀಮತಿ ಶ್ರುತಿಲಕ್ಷ್ಮಿ ಮೇಡಮ್ ಅವರು ಟೆಸ್ಟ್ ಮಾಡ್ತಿದ್ದಾರೆ. ಆ ಒಂದು ದಾಸವಾಳ ರಸಕ್ಕೆ ನಿಂಬೆ ರಸವನ್ನು ಹಾಕಿ ಆಮ್ಲ ಪ್ರತ್ಯಾಮ್ಲವನ್ನು ಗುರುತಿಸಿದ್ದಾರೆ. ಎಲ್ಲರೂ ಅಬ್ಸರ್ವ್ ಮಾಡ್ಬೋದು. ಅದು ಯಾವ ಒಂದು ಬಣ್ಣಕ್ಕೆ ಪರಿವರ್ತನೆ ಆಯಿತು? ಹಾಗಾದರೆ ಅದು ಆಮ್ಲವೋ ಪ್ರತ್ಯಾಮ್ಲವೋ? ವೆರಿ ಗುಡ್. ಸರಿಯಾಗಿ ಒಂದು ಪ್ರಯೋಗ ಮಾಡಿದಂಥ ಶ್ರೀಮತಿ ಮೇಡಮ್ ಅವರಿಗೆ ಧನ್ಯವಾದಗಳು. ಯಾವ ರೀತಿ ಪರಿವರ್ತನೆ ಆಗುತ್ತ ಅಬ್ಸರ್ವ್ ಮಾಡಿ ನೋಡ್ರಿ.
ಸೋಪ್ ಪೌಡರ್ ರುಚಿ ಹೆಂಗಿರ್ತದಪ್ಪ?
ಕೈ.
ಸೋಪ್ ಪೌಡರ್ ರುಚಿ ನೋಡ್ರಿ. ಕೈ ಇರ್ತದ.
ಯಾವ ಒಂದು ಬಣ್ಣಕ್ಕೆ ಪರಿವರ್ತನೆ ಆಯ್ತು? ಹಸಿರು ಬಣ್ಣಕ್ಕೆ.
ಹಸಿರು ಬಣ್ಣ ಬತ್ತಂದ್ರೆ ಯಾವ ಗುಣ ಅಂತ ತಿಳ್ಕೊಬೇಕು?
ಯಾವಾಗ್ಲೂ ಪ್ರತ್ಯಾಮ್ಲ ಬಹಳಷ್ಟು ಸಿಹಿ ಇರ್ತದ, ಹೌದಿಲ್ಲ? ಏನಿರ್ತದ?
ಕಹಿ.
ವೆರಿ ಗುಡ್, ಕಹಿ ಇರ್ತೈತಿ, ಹೌದಿಲ್ಲ?
ವಿಷಯ.
ಪ್ರತ್ಯಾಮ್ಲ ಕಹಿಯಾಗಿರುತ್ತೆ, ವಿಷ ಇರ್ತೈತಿ. ಆಮ್ಲ ಹುಳಿಯನ್ನು ಹೊಂದಿರ್ತೈತಿ, ಹೌದಿಲ್ಲ? ಇನ್ನೊಂದು ವಿಷಯ, ಇದೊಂದು ಸಮಗ್ರವಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲ ನಾವು ಇದುವರೆಗೂ ಕಲ್ತೀವಿ ಅಂದ್ರೂ ಸಹಿತ ಕೇವಲ ಒಂದು ಪ್ರಾಯೋಗಿಕ ಬಿಟ್ಟು ಕಲಿಸಿದ್ರು ನಮ್ಮ ಗುರುಗಳು ಸಹಿತ ಬಹಳ ಅಚ್ಚುಕಟ್ಟಾಗಿ ತಯಾರಿ ಪೂರ್ವ ತಯಾರಿ ಮಾಡ್ಕೊಂಡು ನಮ್ಮ ಇಸಾಂಪುರ ಶಾಲೆ ಮಕ್ಕಳಿಗೆ ಸೃಜನಾತ್ಮಕವಾಗಿ ಪ್ರಾಯೋಗಿಕವಾಗಿ ಕಲಿಸಿಕೊಡ್ತಿರ್ತಕ್ಕಂಥ ಶ್ರೀಮತಿ ಶ್ರುತಿಲಕ್ಷ್ಮಿ ಮೇಡಮ್ ಅವ್ರಿಗೆ ಒಂದು ಜೋರಾದ ಜೋರಾದ ಯಾವ claps?
ಏ.
1 2 3. Position, claps, go. Wait wait, ಇನ್ನೊಂದು ಇನ್ನೊಂದು.
ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಪ್ರಯೋಗಕ್ಕೆ ಸಹಕರಿಸಿದಂತಹ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಹಿರಿಯ ಶಿಕ್ಷಕರಾದ ಕಲೀಂ ಸರ್ ಅವರು ಮತ್ತು ಹಿರಿಯ ಶಿಕ್ಷಕರಾದ ತಿರುಪತಿ ಸರ್ ಅವರು, ಸಹ ಶಿಕ್ಷಕರಾದಂತಹ ಶಾಂತವೀರ್ ಸರ್ ಅವ್ರಿಗೆ ಈ ಪ್ರಯೋಗದ ಮೂಲಕ ಮತ್ತು ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.